ತಾಯಿ ಹೊಟ್ಟೆಯಿಂದ ಆಚೆ ಬಂದ ತಕ್ಷಣ ನಾವು ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಫೈಟ್ ಮಾಡೋಕ್ಕಾಗಲ್ಲ, ಡಾಕ್ಟರ್ ಆಗಕ್ಕಾಗಲ್ಲ, ಏನೂ ಆಗಕ್ಕಾಗಲ್ಲ. ಅಂದ್ರೆ ಒಂದೊಂದು ಹೆಜ್ಜೆ, 1 ಇಯರ್ 2 ಇಯರ್ ಆ ರೀತಿ LKG UKG. ಅದೇ ರೀತಿ ಸಿನಿಮಾ ರಂಗದಲ್ಲಿನೂ ಕೆಲಸ ಕಲಿಬೇಕು. ಕಲಿತ ಮೇಲೆ ಒಂದು ಕಾನ್ಫಿಡೆನ್ಸ್ ಬರಬೇಕು. ನಾನು ನಿರ್ದೇಶನ ಮಾಡಬಲ್ಲೆ, ನಾನು ನಟನೆ ಮಾಡಬಲ್ಲೆ, ಈ ರೀತಿ ಒಂದು ಕಾನ್ಫಿಡೆನ್ಸ್ ತಂದ ಮೇಲೆ ಕೈ ಹಾಕ್ಬೇಕು. ಗೋವಿಂದ ಗೌಡ ತುಂಬ ಕಷ್ಟಪಟ್ಟು ಎಷ್ಟೋ ಚಿತ್ರಗಳಿಗೆ ಕೆಲಸ ಮಾಡಿ ಇವತ್ತು ಎಡಿಟರ್ ಆಗಿ ಡೈರೆಕ್ಟರ್ ಆಗಿ ಪಾದಾರ್ಪಣೆ ಮಾಡಿದ್ದಾರೆ. ಸಕ್ಸಸ್ ಆಗ್ಬೇಕಂತ ನಾನು ಬಾಬಾನ್ ಕೇಳ್ಕೊಂತೀನಿ.
ಗೌತಮ್ ಗೌಡ.
ಇನ್ನು ನಾವೇನೇ ಆಟ ಆಡಬೇಕು, ನಾವೇನೇ ಬದುಕಬೇಕಂದ್ರೆ ಅನ್ನ ಕೊಡಕ್ಕೆ ಅನ್ನದಾತರು ಬೇಕು. ನಾಗರಾಜ್ ಅವರು, ರವಿ ಅವರು ಇಬ್ಬರು ನಿರ್ಮಾಪಕರಾಗಿ ಈ ಸಿನಿಮಾ ಮಾಡಿದ್ದಾರೆ. ನಾವು ಯಾವತ್ತೂ ದೇವರನ್ನ ಬೇಡೋದೊಂದೇ, ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ, ನನ್ನ ಹಣ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಬಡ್ಡಿ ಬರಲಿಲ್ಲ ಅಂತ ಪರವಾಗಿಲ್ಲ, ಅಸಲಾದ್ರೂ ವಾಪಸ್ ಬರಲಿ ಅಂತ ಎಲ್ಲರೂ ಕೇಳ್ಕೊಂತೀವಿ ನಾವು. ಅದೇ ರೀತಿ ನಮ್ಮ ನಿರ್ಮಾಪಕರು ಯಾವ ರೀತಿ ಕಷ್ಟಪಟ್ಟಿದ್ದಾರೋ, ಯಾವ ರೀತಿ ದುಡ್ಡು ತಂದಾರೋ ಅವರಿಬ್ಬರಿಗೆ ಗೊತ್ತಾಗತ್ತೆ, ನಮ್ಗೆ ಗೊತ್ತಾಗಲ್ಲ. ಈ ಸಿನಿಮಾ ಸಕ್ಸಸ್ ಆಗಿ ಅವ್ರ ದುಡ್ಡು ವಾಪಸ್ ಬರಬೇಕು. ಅಭಿಮಾನ ದೇವತೆಗಳ ಆಶೀರ್ವಾದ ಮಾಡಿದ್ರೆ ಬಡ್ಡಿನೂ ವಾಪಸ್ ಬರುತ್ತೆ. ಬಟ್ ನಮ್ಮ ಕಾಲಕ್ಕೆ ಈ ಕಾಲಕ್ಕೆ 100% ವ್ಯತ್ಯಾಸ ಇದೆ. ಮಾಧ್ಯಮ ಮಿತ್ರರೆಲ್ಲರಿಗೂ ಗೊತ್ತು, ಆವಾಗ ಎಷ್ಟು ಸಾಧನೆ ಮಾಡಿದೀವಿ, ಸಂತೋಷ ಪಟ್ಟಿದ್ದೀವಿ, ನಿರ್ಮಾಪಕರಿಗೆ ಯಾವ ರೀತಿ ದುಡ್ಡು ಸಂಪಾದನೆ ಮಾಡಿಕೊಟ್ಟಿದ್ದೀವಿ ನಾವು. Average, above average, success, hit, super hit, ಈ ರೀತಿ ಆ ಕಾಲದಲ್ಲಿ ಸಿನಿಮಾಗಳು ಮಾಡಿದ್ವಿ ನಾವು. ನಾವು ಮಾಡಿದ್ವಿ ಅಂದ್ರೆ ನಮ್ಮ ಜೊತೆಯಲ್ಲಿ ಶಂಕರ್ನಾಗನ್ನ ಇದ್ದಾರೆ, ಅಂಬರೀಶ್ ಅವರು ಇದ್ದಾರೆ, ಅನಂತನಾಗಿದ್ದಾರೆ, ಕಾಶಿನಾಗಿದ್ದಾರೆ, ಜಗ್ಗೇಶ್ ಇದ್ದಾರೆ, ರವಿಚಂದ್ರ ಇದ್ದಾರೆ, ವಿಷ್ಣುವರ್ಧನ್ ಇದ್ದಾರೆ, ಶಿವರಾಜ್ ಕುಮಾರ್ ಇದ್ದಾರೆ, ವಿಷ್ಣುವರ್ಧನ್, ಅಂಬರೀಶ್, ರಾಜ್ಕುಮಾರ್ ಅವರು. ಇವರು ನಮ್ಮ ಸಕ್ಸಸ್ಗೆ ಮೂಲ ಕಾರಣ ಅಂತ ನಾನು ನಂಬಿದ್ದೀನಿ ನಾನು. ಯಾಕಂದ್ರೆ ಅವರೆಲ್ಲರಿಗೂ ಅಭಿಮಾನ ದೇವತೆಗಳಿದ್ದಾರೆ. ಬ್ಲಾಕ್ ಮಾರ್ಕೆಟ್ ಮಾಡಿಕೊಂಡು ಮನೆ ಕಟ್ಕೊಂಡು ಹೋದವರು, ಮದುವೆ ಮಾಡಿದವರು ಇದ್ದಾರೆ ಚರಿತ್ರೆಯಲ್ಲಿ, ಎಲ್ಲರಿಗೂ ಗೊತ್ತು, ಸೀನಿಯರ್ಸ್ ಗೊತ್ತಾಗತ್ತೆ.
ಅಂಥ ಸುವರ್ಣ ಕಾಲದಿಂದ ನಾವು ಕಷ್ಟ ಕಾಲಕ್ಕೆ ಕರೋನಾ ಆದ್ಮೇಲೆ ಕಾಲಿಟ್ಟಿದ್ದೀವಿ ನಾವು. ಕೇವಲ ಸಿನಿರಂಗ ಮಾತ್ರ ಅಲ್ಲ, ಎಷ್ಟೋ ವ್ಯಾಪಾರಗಳು, ಎಷ್ಟೋ ಸಂಸ್ಥೆಗಳು ಕಷ್ಟಪಟ್ಟು ನಷ್ಟಪಟ್ಟು ತುಂಬ ಅನುಭವಿಸ್ತಾ ಇದ್ದಾರೆ. ನಮ್ಮ ಚಿತ್ರರಂಗನೂ ಒಂದು ರೀತಿ ಕರೋನಾ ಬಂದ ಮೇಲೆ ಆ ಕಷ್ಟ ಅನುಭವಿಸ್ತಾ ಇದ್ದೀವಿ. ಆ ಕಾಲದಲ್ಲಿ ಪ್ರೊಡಕ್ಷನ್ ಹೌಸಸ್ ಒಂದು 20-30 ಹೆಸರುವಾಸಿ ಇರೋದು ಆ ಕಾಲದಲ್ಲಿ. ಅವರಿಂದ ಫೈನಾನ್ಸರ್ಸ್ ಇದ್ದಾರೆ, ಇವರಿಬ್ಬರು ಸಪೋರ್ಟ್ ಆಗಿ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಈ ಡಿಸ್ಟ್ರಿಬ್ಯೂಟರ್ಸ್ಗೆ ಬೆನ್ನೆಲುಬಾಗಿ ಥಿಯೇಟರ್ ಓನರ್ಸ್ ಇದ್ದಾರೆ. ಇದೊಂದು ಒಳ್ಳೆ ಚಕ್ರ ನಮ್ದು ಆ ಕಾಲದಲ್ಲಿ. ಒಬ್ಬರಿಗೊಬ್ಬರು ಕೈ ಕೊಡೋದು, ಒಬ್ಬರಿಗೊಬ್ಬರು ಸಪೋರ್ಟ್ ಮಾಡೋದು, ಆ ರೀತಿ ಇರೋದು. ಕೇವಲ ನಿರ್ಮಾಪಕ ಒಬ್ಬ ನಿರ್ದೇಶಕನ ಸೆಲೆಕ್ಟ್ ಮಾಡ್ಕೊಳ್ಳೋದು, ಒಬ್ಬ ಹೀರೋನ ಆರಿಸ್ಕೊಳ್ಳೋದು, ಒಳ್ಳೆ ಟೀಮ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವ್ರ ಕೆಲಸ ಮುಗೀತು. ಫಸ್ಟ್ ಕಾಪಿ ಬಂದ ಮೇಲೆ ಒಂದ್ಸಲ ತೋರಿಸಿ, ಡಿಸ್ಟ್ರಿಬ್ಯೂಟರ್ ತೋರಿಸಿದ ಮೇಲೆ ಹುಬ್ಳಿನಿಂದ, ಶಿವಮೊಗ್ಗನಿಂದ, ಒಂದು ಕಡೆ ಅಲ್ಲ, ಕರ್ನಾಟಕ 360 ಡೇಸ್ನಲ್ಲಿ ಯಾರ್ಯಾರು ಹಂಚಿಕೆದಾರಿದ್ದಾರೆ ಎಲ್ಲ ಬಂದು ಸಿನಿಮಾ ನೋಡಿ ಆ ಸಿನಿಮಾನ ಪರ್ಚೇಸ್ ಮಾಡೋರು, ಇಲ್ಲ ಡಿಸ್ಟ್ರಿಬ್ಯೂಷನ್ ಮಾಡೋರು, ನಿರ್ಮಾಪಕರಿಗೆ ಹಂಚಿಕೆದಾರರಿಗೆ ಸಪೋರ್ಟ್ ಮಾಡೋರು. ಇವಾಗ ನಿರ್ಮಾಪಕ ಸಿನಿಮಾ ಮಾಡೋದು ಮಾತ್ರ ಅಲ್ಲ, ಈ ರೀತಿ ಎಷ್ಟೋ ಪಬ್ಲಿಸಿಟಿ ಮಾಡ್ಕೋಬೇಕು, ಪೋಸ್ಟರ್ ನಾವೇ ಹಂಚಬೇಕು, ಥಿಯೇಟರ್ಗೆ ಅಡ್ವಾನ್ಸ್ ಕೊಡಬೇಕು. ಎಷ್ಟು ಕಷ್ಟ ಅಂದ್ರೆ ಅದು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಿರ್ಮಾಪಕ ಸಿನಿಮಾ ನಿರ್ಮಾಣ ಮಾಡಬಹುದು, ವ್ಯಾಪಾರ ಮಾಡೋ ಕೆಪಾಸಿಟಿ ನಿರ್ಮಾಪಕರಿಗೆ ಇರಲ್ಲ. ಅದು ನಮ್ಮ ದುರದೃಷ್ಟ. ಅದರಿಂದಾನೇ ಇವತ್ತು ಸಿನಿಮಾ ರಂಗ ತುಂಬಾ ಕಷ್ಟ ಅನುಭವಿಸ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಸಕ್ಸಸ್ ಆಗೋದಕ್ಕೆ ಆ ಕಾಲದಲ್ಲಿ ಅಷ್ಟು ಡಿಪಾರ್ಟ್ಮೆಂಟ್ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಕೇವಲ ನಾವು ಕತೆ, ಶೂಟಿಂಗು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋರು ನಾವು. ಸಿನಿಮಾ ಸೆನ್ಸಾರ್ ಆದ ತಕ್ಷಣ ನಾವು ರಿಲೀಸ್ ಆಗೋರು ನಾವು. ಕರೆದ್ರೆ ಹೋಗಿ ಸಿನಿಮಾ ನೋಡ್ಕೊಂಡು ಬರೋರು ಅಷ್ಟೇ. ಆಮೇಲೆ ಅವರು ಹೇಳ್ತಾರೆ, ಇಲ್ಲಿ ಚೆನ್ನಾಗಿ ಹೋಗ್ತಾ, ಇಲ್ಲಿ ಚೆನ್ನಾಗಿ ಹೋಗ್ತಾ ಇದೆ, ಸೂಪರ್ ಹಿಟ್ಟು, ಹಿಟ್ಟು, ಫ್ಲಾಪ್, ಇದು ಈ ರೀತಿ ಕೇಳಿಸ್ಕೊಳ್ಳೋದು. ಇವಾಗ ಕೇಳೋರಿಲ್ಲ, ಕೇಳಿಸ್ಕೋರಿಲ್ಲ. ಆದ್ರೂ ನಾವು ಸೋಲಬಾರದು ಅಂತ ಕನ್ನಡದವರು 250-300 ಚಿತ್ರ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗತ್ತೆ. ಪ್ರಯತ್ನ ಮಾಡ್ತಾ ಇರಬೇಕು, ಕಷ್ಟ ಪಡಬೇಕು, ಸಕ್ಸಸ್ ಮಾಡಬೇಕು. ಈ ತರ ಕಷ್ಟಪಟ್ಟು ಚರಿತ್ರೆ ಮಾಡಿದ ಸಿನಿಮಾಗಳು ಇದೆ, ಅದು ನಿಮ್ಮೆಲ್ಲರಿಗೂ ಗೊತ್ತು. ಅದೇ ರೀತಿ partner ಗಳು ಚೆನ್ನಾಗಿ ಹೋಗ್ಬೇಕು.
ನಟ ನಟಿಯರಿಗೆ ಒಳ್ಳೆ ಹೆಸರು ಬರಬೇಕು, ನಿರ್ದೇಶಕರು ಸಭಾಷ್ ಅನ್ಸ್ಕೋಬೇಕು, ನಿರ್ಮಾಪಕರು ದುಡ್ಡು ಬರ್ಬೇಕಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಯಾಕೆ ದೇವರನ್ನ ಪ್ರಾರ್ಥನೆ ಮಾಡ್ಬೇಕಂದ್ರೆ ಆ ದೇವರೇ ಅಭಿಮಾನ ದೇವತೆಗಳು. ಅವರು ಪ್ರೀತಿಯಿಂದ ಬಂದು ಈ ಸಿನಿಮಾ ನೋಡ್ಬೇಕಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಮ್ಮ ನಾಗೇಂದ್ರ ಅವರು ಹೇಳಿದ್ದಾರೆ, ನೆಕ್ಸ್ಟ್ ಮಂತ್ ಬಿಡುಗಡೆ ಆಗ್ತಾ ಇದೆ, ನನ್ನ ಸಹಕಾರ ಸಂಪೂರ್ಣವಾಗಿ ನಾನು ಕೊಡ್ತೀನಿ ಅಂತ ನಾಗೇಂದ್ರ ಅವರು ಹೇಳಿದ್ದಾರೆ. ಒಳ್ಳೆ PRO ನಿಮಗೆ ಸಿಕ್ಕಿದ್ದಾರೆ. ಮಾಧ್ಯಮ ಮಿತ್ರರು ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ, ಯಾಕಂದ್ರೆ ಅವ್ರು ಇರೋದು ಅದಕ್ಕೋಸ್ಕರನೇ. ಹೊಸಬರು ಹಳಬರು ಅಂತ ಏನಿಲ್ಲ, ಒಳ್ಳೆ ಚಿತ್ರ ಬಂದ್ರೆ ಅವರು ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ. ನಮ್ಮ ಕಾಲದಲ್ಲಿ ರಿವ್ಯೂಸ್ ಬರೆಯೋರು, ಆ ರಿವ್ಯೂಗೋಸ್ಕರ ಕಾಯ್ತಾ ಇರ್ತೀವಿ ನಾವು, ಏನು ಬರೆದ್ರು ಏನು ಬರೆದ್ರು ಏನು ಬರೆದ್ರು ಅಂತ. ಪೇಪರ್ ನೋಡ್ಬೇಕಂತ ಭಯ ಆಗೋದು ನಮಗೆ, ಹೆಂಗ್ ಬರೆದ್ರು, ಆ ಸೀನ್ ಏನಂತ ಡಿಸ್ಕ್ರಿಪ್ಷನ್ ಕೂಡ ಅವರು ಚೆನ್ನಾಗಿ ಡೈಲಾಗ್ ಬಗ್ಗೆ, ಆ ಸೀನ್ಗಳ ಬಗ್ಗೆ, ಫೈಟ್ಸ್ ಬಗ್ಗೆ, ಸಾಂಗ್ಸ್ ಬಗ್ಗೆ, ಕಥೆ ಬಗ್ಗೆ ಬರೆಯೋರು. ಯಾರಾದ್ರು ಓದ್ಮೇಲೆ, ನಮ್ಮ ಲಿಂಗರಾಜ್ ಎಲ್ಲ ಓದಿದ ಮೇಲೆ ನಾನು ಧೈರ್ಯ ಮಾಡಿ ಕೇಳಿಸ್ಕೊಡೋದು, ಆಮೇಲೆ ಓದೋದು ನಾನು. ಅಷ್ಟು ಡೀಟೇಲ್ಸ್ ನಮ್ಗೆ ಕೊಡೋರು ನಮ್ಮಟ್ಟ. ಯಾವತ್ತು ಪ್ರೆಸ್ ಅಂದ್ರೆ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡೋರು. ಅವರು ಚಪ್ಪಾಲ್ ಹೊಡೆದ್ರೆ ಪ್ರಯೋಜನ ಏನಿಲ್ಲ ನಮಗೆ, ಅರ್ಥ ಆಯ್ತಾ? ಅದರಿಂದ ಅವರು ನಿಷ್ಪಕ್ಷಪಾತವಾಗಿ ವಿತೌಟ್ ಎನಿ ಡೌಟ್ ಅವರು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಮಂಥವ್ರು ನಿಮ್ಮನ್ನ ಆಶೀರ್ವಾದ ಮಾಡಿ ಬಂದವರು ನಾವು, ಹಾಡುಗಳು ಚೆನ್ನಾಗಿದೆ, ಟೀಸರ್ ಚೆನ್ನಾಗಿದೆ ಅಂತ ಹೇಳಲೇಬೇಕು. ಬಟ್ ಚೆನ್ನಾಗಿದೆ ಸಿರಿ ಅವರೇ, ನಿಜವಾಗ್ಲೂ ಚೆನ್ನಾಗಿದೆ ಹಾಡುಗಳು, ಗುಡ್. ಸಿರಿ ಅವರನ್ನು ಹೊಸಬರಿಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ನಾಲ್ಕು ಕೈ ಜೋಡಿಸಿದ್ರೇನೆ ಯಾರಾದ್ರೂ ಮೇಲೆ ಬರೋಕೆ ಅವಕಾಶ ಇರುತ್ತೆ. ಆ ಕಡೆ ನಾಗೇಂದ್ರ ಅವರು ಇದ್ದಾರೆ, ನೀವಿದ್ದೀರಿ, ನಮ್ಮ ಸುನಿಲ್ DSK ಅವರನ್ನು ಹೊಸಬರಿಗೆ ನಾನೇನೋ ಒಂದು ಮಾಡಬೇಕು ಅನ್ನೋ ಆಸೆಯಿಂದ ಅವರು ಈ ರೀತಿ ಇಟ್ಕೊಂಡಿದ್ದಾರೆ. ಟೋಟಲ್ partner ಟೀಮ್ಗೆ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ಸ್ವಲ್ಪ ರೊಮ್ಯಾನ್ಸನ್ನು ಡೈರೆಕ್ಟರ್ ಇಷ್ಟಪಟ್ಟು ರೊಮ್ಯಾನ್ಸ್ ಚೆನ್ನಾಗಿ ಮಾಡಿಸಿದ್ದಾರೆ. ಮಾಸ್ಕ್ ಇಷ್ಟ ಆಗತ್ತೆ. ಇರ್ಬೇಕು, ಇರ್ಬೇಕೆಲ್ಲ ಇರ್ಬೇಕು, ಇದ್ರೇನೆ. ಯಾಕಂದ್ರೆ ಎಲ್ಲ ನಮ್ಮಂತ ಅವ್ರು ಇರಲ್ಲ. ಈಗ ಹುಡುಗರೆಲ್ಲ ಚೇಂಜ್ ಆಗಿದ್ದಾರೆ ಮೊಬೈಲ್ ಬಂದ ಮೇಲೆ. ನಮ್ಮ ಕಾಲದಲ್ಲಿ ಮೊಬೈಲ್ ಇಲ್ಲ, ಮೊಬೈಲಲ್ಲಿ ಏನ್ ನೋಡಕ್ ಆಗಲ್ಲ. ಮಲಯಾಳಂ ಪಿಕ್ಚರ್ಸ್ ಅವ್ರು ಬಿಟ್ಸ್ ತಗೊಂಡ್ ಬಂದು ಆ ಮೂವಿ ಲ್ಯಾಂಡ್ ಹತ್ರ ರೂಮ್ಸ್ ತಗೊಂಡು ಆ ತರ ಹತ್ರ ಬಿಟ್ಸ್ ಹಾಕೋರು ಆ ಕಾಲದಲ್ಲಿ. ಪೊಲೀಸ್ ಅವ್ರು ಚೇಂಜ್ ಮಾಡೋದು, ಬಿಟ್ಸ್ ತಗೊಂಡು ಓಡ್ತಾ ಇರೋದು. ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಪ್ರಭುತ್ವ ಗವರ್ಮೆಂಟ್ ಫುಲ್ ಲೈಸೆನ್ಸ್, ನಿಮ್ಗೆ ಏನ್ ಬೇಕೆಲ್ಲ ನೋಡ್ಬೋದಂತ. ನೀವು ಇನ್ನೂ ಚೆನ್ನಾಗಿ ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ಎಲ್ಲ ಲಿಪ್ ಲಾಕ್ ಎಲ್ಲ ಪರ್ಮಿಷನ್ ಕೊಟ್ಟಿದ್ದಾರಲ್ವಾ? ಏನಿಲ್ಲ ಇವಾಗ ನಿಮ್ಗೆ, ಸ್ವಲ್ಪ ಬಿಟ್ಟಿದ್ದಾರೆ ಅಷ್ಟೇ. ನಮ್ ಕಾಲದಲ್ಲಿ ಏನು ಬಿಡ್ಲಿಲ್ಲ, ನಮ್ ಕಾಲದಲ್ಲಿ ಏನಿಲ್ಲ, ಆರ್ಟಿಸ್ಟ್ ಒಪ್ಪಲ್ಲ ಆ ಥರ ಇರೋರು. ಪಾತ್ರೋಚಿತವಾಗಿರ್ಬೇಕೇ ಹೊರತು ಬೇರೆ ಥರ ಜಯಮಾಲಿನಿ, ಜಯಮಾಲ, ಅದ ಸಾರಿ ಜಯಮಾಲ ಅಲ್ಲ, ಜ್ಯೋತಿ ಲಕ್ಷ್ಮಿ ಅವರಲ್ಲಿರೋರು. ಇವಾಗ ಅವರೆಲ್ಲ ಪಾಪ ಅವಕಾಶನೇ ಇಲ್ಲ. ಇವಾಗ ಎಲ್ಲ ಹೀರೋಯಿನ್ಸೇ ಆ ಚಾನ್ಸ್ ತಗೊಂಡಿದ್ದಾರೆ. ನಿಮ್ಗೆ ಯಾಕ್ರಿ ಕಷ್ಟಪಡ್ತೀರ, ನಾವೇ ರೆಡಿ ಆಗಿದ್ದೀವಿ ಅಂತ. ಇನ್ನು ಹೇಳ್ಬೇಕಂದ್ರೆ ಕನ್ನಡನೇ ಸ್ವಲ್ಪ ಸಾತ್ವಿಕವಾಗಿದೆ. ಬೇರೆ ಭಾಷೆಯಲ್ಲಿ ನಾವು ಅಷ್ಟೇ 100%. ಬಟ್ 10% ಸ್ವಲ್ಪ ರೊಮ್ಯಾನ್ಸ್ ಎಲ್ಲ ಮಾಡಿದ್ದಾರೆ, ಹುಡುಗರಿಗೆ ಇಷ್ಟ ಆಗತ್ತೆ. ಒಟ್ಟಾರೆ partner ಚಿತ್ರ ಚೆನ್ನಾಗಿ ಹೋಗ್ಬೇಕಂತ ನಾನು ವಿಶ್ ಮಾಡ್ತೇನೆ. God bless you. Sairam.